ವಿಶ್ವ ರೈತ ನಾಯಕ ಪ್ರೊಫೆಸರ್ MD Nanjundaswamy ಅವರ 89ನೇ ಜಯಂತಿ ಪ್ರಯುಕ್ತ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ ಜಿಲ್ಲಾ ಮತ್ತು ಮದ್ದೂರು ತಾಲೂಕು ಘಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮದ್ದೂರು ಘಟಕ, ಸಂವಿಧಾನ ಸಂರಕ್ಷಣಾ ಸಮಿತಿ ಮದ್ದೂರು, ತೆಂಗು ಬೆಳೆಗಾರರ ಸಂಘ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ, ದಲಿತ ಸಂಘರ್ಷ ಸಮಿತಿ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು, ನಾಗರಿಕರು, ರೈತರು, ವಿದ್ಯಾರ್ಥಿಗಳು ಮದ್ದೂರು ಪಟ್ಟಣದ TAPCMS ಹತ್ತಿರ ಇರುವ ಪ್ರೊಫೆಸರ್ MD Nanjundaswamy ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಸಲ್ಲಿಸಿದರು. ಗಣ್ಯರು ಮಾತನಾಡ್ತಾ, ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರೊಫೆಸರ್ MD Nanjundaswamy ಅವರು ರೈತರು ಸಾಲಗಾರರಲ್ಲ, ಸರ್ಕಾರವೇ ಬಾಕಿದಾರ ಎಂಬ ಉದ್ಘೋಷದೊಂದಿಗೆ ಸರ್ಕಾರದ ಸಾಲ ನೀತಿಯನ್ನು ಖಂಡಿಸಿ ಸಮಗ್ರ ಕೃಷಿ ನೀತಿ ರೂಪಿಸಲು ಆಗ್ರಹಿಸಿದ್ದನ್ನ ಸಭೆಯು ಗುಣಗಾನ ಮಾಡಿತು. ಗುಣಮಟ್ಟದ ವಿದ್ಯುತ್ ನೀಡದ ಹೊರತು ವಿದ್ಯುತ್ ಬಿಲ್ ಪಾವತಿಸದಂತೆ ಕರ ನಿರಾಕರಣೆ ಚಳುವಳಿ ಮರುಜಪ್ತಿ ಕಾರ್ಯಕ್ರಮ, ನೀರಾ ನೀತಿ ಬದಲಾವಣೆಗಾಗಿ ರೂಪಿಸಿದ ನೀರಾ ಚಳುವಳಿ, ವಿಶ್ವ ವಾಣಿಜ್ಯ ಒಪ್ಪಂದವನ್ನು ವಿರೋಧಿಸಿ ಚಳುವಳಿ, ಕುಲಾಂತರಿ ತಳಿ ಹಾಗೂ ಕೆಂಟುಕಿ ಚಿಕನ್ ವಿರುದ್ಧ ಡೈರೆಕ್ಟ್ ಆಕ್ಷನ್ ಚಳುವಳಿ, ಬಂಡಿಯಾತ್ರೆ, ನಗುವ ಚಳುವಳಿ, ಉಗಿಯುವ ಚಳುವಳಿ, ಹೀಗೆ ಸಹಸ್ರಾರು ಚಳುವಳಿ ರೂಪಿಸಿ ರೈತರಿಗೆ ಸ್ವಾಭಿಮಾನ ಹಾಗೂ ಘನತೆ ಕುರಿತು ತಿಳಿಸಿ ಬಣಗಳಾಗಿ ರೈತ ಸಂಘಗಳು ಏಕೀಕರಣಗೊಂಡು 80ರ ದಶಕದ ವೈಭವ ಮರಳಿ ತರಲಿ, ಪ್ರೊಫೆಸರ್ MDN ಆಶಯದಂತೆ ರೈತ ಸರ್ಕಾರ ರಚನೆಗೆ ಶ್ರಮಿಸಬೇಕು ಎಂದರು.
ಗ್ರಾಮ್ಗೆ ಅದೆಷ್ಟೋ 3,000ನೋ 1,000ನೋ ಕೊಡ್ತಾರೆ. ಕೂದಲು ಬೆಳೆಯೋದೊಂದು ನಮಗೆ ತೋರಿಸ್ಕೊಡಿ, ಅದನ್ನೇ ಬೆಳಿತೀವಿ ವ್ಯವಸಾಯ ಮಾಡೋದು ಅಂತ ಅಂತಿದ್ರು. ಅಂಥ ಒಂದು ಎರಡನೇ ಪಂಕ್ತಿ ಜನನ ಈಗ ನಾವು ಪುಟಾಣಿಯವರು ಒಂದನೇ ಪಂಕ್ತಿಯವರು ಅಂತ ಅನ್ಕೋಬೇಕು. ಆ ಥರದ ಹುಟ್ಟಾಕ್ದಂಥ ನಂಜುಂಡಸ್ವಾಮಿಯವರು ಅವ್ರ ಚಿಂತನೆ ಮಂಥನೆ ಏನಿತ್ತು ಅಂತಂದರೆ, ಅವತ್ತಿನ ದಿವಸ ವೀರೇಂದ್ರ ಪಾಟೀಲು ಇಂಥ ಚೀಫ್ ಮಿನಿಸ್ಟರ್ಗಳು ಇದ್ದಂಥ ಕಾಲದಲ್ಲಿ ಎದುರಿಸಿ ಇದ್ದರು. ಇವತ್ತೆಲ್ಲ ರಾಜಕೀಯ ಉತ್ತರ ಭಾರತದಲ್ಲೂ ಇರ್ಬೋದು ರೈತ ಸಂಘ, ಆದರೆ ಅದೇ ಒಂಥರ ರಾಜಕೀಯದ್ದು. ಇಲ್ಲಿ ರಾಜಕೀಯ ರಹಿತವಾಗಿ ಮಾಡಿ ಅದನ್ನು ಮುನ್ನಡೆಸಿ ಜಾಗೃತಿ ಮೂಡಿಸಿ ಒಂದು ಸ್ವಾಭಿಮಾನದಿಂದ ನಮ್ಮ ರೈತರು ಬದುಕಬೇಕು ಆ ಮಟ್ಟಕ್ಕಾದರೂ ಮಾಡಿದ್ರು. ಆದರೆ ಈ ಆರ್ಥಿಕವಾಗಿ ಮುಂದೆ ಬರೋಕೆ ಆಯ್ತಾ.
ರಾಜ್ಯ ರೈತ ಸಂಘದ ಸಂಸ್ಥಾಪಕರಾದಂಥ ದಿವಂಗತ ಶ್ರೀ MD ನಂಜುಂಡಸ್ವಾಮಿಯವರ 89ನೆಯ ಜನ್ಮದಿನವನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅವರ ಹೋರಾಟಗಳು ನಿರಂತರವಾಗಿ ರೈತ ಸಮುದಾಯದಲ್ಲಿ ನಡ್ಕೊಂಡು ಬರ್ತಾ ಇದೆ. ನಾನು ಕೂಡ ವಿದ್ಯಾರ್ಥಿ ದಶೆಯಿಂದಲೇ ರೈತ ಚಳವಳಿಯಲ್ಲಿ ಭಾಗವಹಿಸಿದ್ದೆ. 1987ನೇ ಇಸ್ವಿಯಲ್ಲಿ ಮದ್ದೂರಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಕೂಡ ಮಾಡಿದ್ದೆ. ತದನಂತರ ರಾಜಕೀಯವಾಗಿ ರೈತ ಸಂಘ ಭಾಗವಹಿಸುವ ಆದ್ಮೇಲೆ ನಾವು
ರಾಜ್ಯ ರೈತ ಸಂಘದ ಹೋರಾಟಗಾರರು, ಸಂಸ್ಥಾಪಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ರೈತರಿಗೆ ಧ್ವನಿಯನ್ನ ತಂದುಕೊಟ್ಟಂತ ಮಹಾನ್ ಚೇತನ ನಂಜುಂಡಸ್ವಾಮಿಯವರ ಈ ದಿನ ಅವರ ಜನ್ಮದಿನ. ಆ ಜನ್ಮದಿನದ ಅಂಗವಾಗಿ ವಿಶ್ವದ ಎಲ್ಲ ರೈತರಿಗೂ ಒಳಿತಾಗ್ಲಿ.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಜರಿದ್ದರು.